ಅಪ್ಪ ಹೊಲದಿಂದ ಮನೆಗೆ ಬರ್ತಾನೆ, ದಣದು ದುಡಿದು ಸುಸ್ತಾಗಿರ್ತಾನೆ, ಬೆವರು ಸುರಿತಾ ಇರುತ್ತೆ. ಬಂದು ಆ ಮನೆಯ ಪಡಸಾಲೆ ಮೇಲೆ ಕೂತ್ಕೊಂಡ ತಕ್ಷಣ ಮಗು ಓಡ್ ಬಂದು ಅಪ್ಪನನ್ನ ತಬ್ಬಿಕೊಂಡು ತೊಡೆ ಮೇಲೆ ಕೂತ್ಕೊಳ್ಳುತ್ತೆ. ಒಂದ್ಸತಿ ಆ ತೊಡೆ ಮೇಲೆ ಕೂತಿರೋ ಆ ಮಗನನ್ನ ಒಂದ್ಸತಿ ಅಪ್ಕೊಂಡ್ರೆ ಅಪ್ಪನಿಗೆ ಸಂಜೆವರೆಗೆ ಆಗಿರ್ತಕ್ಕಂಥ ಆಯಾಸ ಎಲ್ಲ ಕರಗಿ ನೀರಾಗಿ ಹರಿದೋಗ್ಬಿಡುತ್ತೆ. ಅದನ್ನ ಜನಪದರು ಎಂತ ಅದ್ಭುತವಾಗಿ ಹೇಳಿದ್ದಾರೆ ನೋಡಿ ಅದನ್ನ. ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ, ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗಾಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಓ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ ಜಕ್ಕಣ ಕಣಕ ಜಕ. ಜನಪದರು ಎಂತ ಅದ್ಭುತವಾದ ಒಂದು ಪ್ರತಿಮೆಯನ್ನು ಕಟ್ಕೊಟ್ಟಿದ್ದಾರೆ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ? ಬೀಸಣಿಕೆ ಬೇಕಿಲ್ಲ. ಆ ಕಾಲದಲ್ಲಿ ಫ್ಯಾನು AC ಇರಲಿಲ್ಲ ಬಿಡಿ, ಬೀಸಣಿಕೆ ಇರ್ತಿತ್ತು. ಸುಸ್ತಾದಾಗ ಬೆವರು ಬಂದ್ರೆ ಬೀಸಣಿಕೆ ತಗೊಂಡು ಅದನ್ನ ಬಳಸ್ಕೊಡ್ತಿದ್ರು. ಅದು ಬೇಕಿಲ್ಲ, ಮಕ್ಕಳು ಓಡಾಡ್ಕೊಂಡು ಇದ್ಬಿಟ್ರೆ ಎಲ್ಲರ ಆಯಾಸ ಪರಿಹಾರ ಆಗ್ಬಿಡುತ್ತೆ, ಎಲ್ಲರ ಮುಖದಲ್ಲಿ ಮಂದಹಾಸ ಮಿನುಗುತ್ತೆ ಅಂತ ಹೇಳಿ ಮಕ್ಕಳನ್ನ ಎಷ್ಟು ಅದ್ಭುತವಾಗಿ ಬೆಳೆಸ್ತಿದ್ರು ನಮ್ಮ ತಾಯಂದ್ರು.